ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಆಸೆ ನಾಳೆಯ ಸಂಚಿಕೆಯಲ್ಲಿ ಅಪ್ಪ ಮನೋಜ್ಗೆ ಕೆಲಸ ಎಲ್ಲ ಸಿಗಲ್ಲಪ್ಪ, ಅವನಿಗೇನಿದ್ರು ಪಾರ್ಕೇ ಸರಿ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್ ಮನೋಜ ಇಂಟರ್ವ್ಯೂಗೆ ಹೋಗಿದ್ದಾನೆ, ಅವನ ಜಾತಕದಲ್ಲಿ ಈಗ ರಾಜಯೋಗ ಇದೆ, ಅವನಿಗೆ ಇಂಟರ್ವ್ಯೂಯಲ್ಲಿ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಶಾಂತಿಯವರು ಹೇಳ್ತಾರೆ. ಮನೋಜ ಬರ್ತಾನೆ. ಅಯ್ಯೋ ಮಗನೇ, ಯಾಕಪ್ಪ ಕಣ್ಣೀರು ಬರ್ತಾಯಿದೆ, ಏನಾಯಿತು ಅಂತ ಶಾಂತಿಯವರು ಕೇಳ್ತಾರೆ. ಮನೋಜ್ ಅವರು ಕಿವಿಲಿ ಗುಸುಗುಸು ಅಂತ ಹೇಳ್ತಾ ಇರ್ತಾರೆ, ಏನೋ ಹೇಳ್ತಾರೆ, ಅದನ್ನು ಕಿವಿಲಿ ಹೇಳ್ತಾರೆ, ಯಾರಿಗೂ ಕೇಳಿಸೋದಿಲ್ಲ ಅಲ್ಲಿ. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ರೋಹಿಣಿಯವರು ಮನೋಜ್ಗೆ ಹೇಳ್ತಾರೆ, ನನಗೆ ಯಾಕೋ ಡೌಟು, ಕಳ್ಳ 1 ಲಕ್ಷ ರೂಪಾಯಿ ಕದ್ದಿದ್ರೆ ಅದರಲ್ಲಿ ಸ್ವಲ್ಪ ಆದರೂ ಹಣ ಬಳಸಬೇಕಿತ್ತಲ್ಲ, ನನಗೆ ಯಾಕೋ ಸೂರ್ಯನ ಮೇಲೆ ಅನುಮಾನ. ಇದನ್ನೆಲ್ಲ ಮೀನಾ ಅವರು ಹೊರಗಡೆ ಬಾಗ್ಲ ಹತ್ರ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಮೀನಾ ಅವರು ಸೂರ್ಯನ ಜೊತೆ ಮಾತಾಡ್ತಿರ್ತಾರೆ. ಯಾಕ್ರಿ ಏನಾಯಿತು, ಬಾಯಿ ಬಿಟ್ಟು ಹೇಳಿ ಏನು ಅಂತ ಅಂತ ಕೇಳ್ತಾರೆ. ಏಯ್ ನಾನು ಹೇಳಬೇಕಂದಿದ್ದನ್ನು ಹೇಳೇ ಹೇಳ್ತೀನಿ ಯಾವಾಗಲೂ, ಆದರೆ ಹೇಳಬೇಡ್ದಂದರೆ ಏನೇ ಆದರೂ ಕೂಡ ನಾನು ಬಾಯಿ ಬಿಡಲ್ಲ ಅಂತ ಸೂರ್ಯ ಅವರು ಹೇಳ್ತಾರೆ. ನೀನು ನಿಮ್ಮ ಅಮ್ಮನ ಮನೆಗೆ ಹೋಗಬೇಡ, ಮಂಜನ ಹತ್ರ ಹೋಗಬೇಡ ಅಂತ ಹೇಳಿದ್ದೆ ತಾನೆ ಅಂತ ಹೇಳಿ ಸೂರ್ಯ ಅವರು ಹೋಗ್ತಾರೆ. ಮೀನಾ ಅವರು ಅವ್ರ ತಮ್ಮಂಗೆ ಕಾಲ್ ಮಾಡ್ತಾರೆ. ಏಯ್ ಬಾವ ಸಿಕ್ಕಿದ್ರೇನೋ ಅಂತ ಕೇಳ್ತಾರೆ. ಏನು ಎಲ್ಲ ಹೇಳಿಬಿಟ್ರ ಬಂದು ಅಂತ ಮಂಜು ಕೇಳ್ತಾನೆ. ರವಿ ಮತ್ತು ಶ್ರುತಿ ಇಬ್ಬರು ಜಗಳ ಆಡ್ತಾ ಇರ್ತಾರೆ. ಯಾಕಂದರೆ ಹನಿಮೂನ್ ಹೋಗೋದಕ್ಕೆ ಅವರಮ್ಮ ದುಡ್ಡನ್ನು ಕೊಟ್ಟಿರ್ತಾರೆ. ಬೇಡ, ನಾನು ನನ್ನ ದುಡ್ಡಲ್ಲೇ ದುಡಿದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ರವಿ ಅವರು ಹೇಳ್ತಾರೆ. ಅವರಮ್ಮನಿಗೂ ಅದನ್ನು ಶ್ರುತಿ ಅವರು ಹೇಳ್ತಾರೆ. ಮನೋಜ ಬೆಳಗಿನ ಜಾವ ಅವರಮ್ಮನ ಹತ್ರ ಬರ್ತಾನೆ. ಅಮ್ಮ ಏನಮ್ಮ ನೀನು ಇವತ್ತು ಹೊಸ ಸೀರೆ ಉಟ್ಕೊಂಡು ಎಲ್ಲಿಗೆ ಹೋಗೋಕ್ಕೆ ಸಜ್ಜಾಗಿದ್ಯಾ ಅಂತ ಮನೋಜ್ ಕೇಳ್ತಾನೆ. ಅಯ್ಯೋ ಮನೋಜ, ಇರೋದ್ರಲ್ಲಿ ಮನೇಲಿ ಹಳೆ ಸೀರೆ ಅಂದರೆ ಇದೆ, ಯಾಕೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ ಇಲ್ಲಿ ಅಂತ ಶಾಂತಿಯವರು ಹೇಳ್ತಾರೆ. ನನಗೆ ದುಡ್ಡು ಬೇಕಾಗಿತ್ತಮ್ಮ ಅಂತ ಹೇಳ್ತಾರೆ. ದುಡ್ಡು ಇಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಅಪ್ಪನ ಜೋಬಲ್ಲಿ 300 ರೂಪಾಯಿ ಇರುತ್ತೆ. ಆ 300 ರೂಪಾಯಿನ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಮನೋಜ, ನಿನ್ನ ಹತ್ರ 500 ರೂಪಾಯಿ ಚೇಂಜ್ ಉಂಟೇನೋ ಅಂತ ಕೇಳಿದ್ರೆ, ಇಲ್ಲಪ್ಪ ನಾನು ಮೊಬೈಲಲ್ಲೇ ಫೋನ್ಪೇ ಮಾಡೋದು ಅಂತ ಮನೋಜ್ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲ 300 ರೂಪಾಯಿ ಇತ್ತು ಅಂತ ರಂಗನಾಥ್ ಅವರು ಹೇಳ್ತಾರೆ. ಮನೋಜ ಇಂಟರ್ವ್ಯೂಗೆ ಬರ್ತಾನೆ. ಇಂಟರ್ವ್ಯೂ ಅಲ್ಲಿ ಇನ್ನು ಅವನು ಬಿಟ್ಟು 5 ಜನ ಇರ್ತಾರೆ. ಆವಾಗ ಅವನು ಎಲ್ಲರಿಗೂ ನಾನು ಟಾಪರು, ನಾನು ಗೋಲ್ಡ್ ಮೆಡಲಿಸ್ಟ್ ಅಂತ ಹೇಳಿದಾಗ ಅಲ್ಲಿರೋರೆಲ್ಲರೂ ಡಿಗ್ರಿ ಎಲ್ಲ ಮಾಡ್ಕೊಂಡಿರ್ತಾರೆ, ಎಲ್ಲರೂ ನಾಪತ್ತೆ ಆಗ್ಬಿಡ್ತಾರೆ. ಇಂಟರ್ವ್ಯೂವಿಗೆ ಒಳಗಡೆ ರೂಮಿಗೆ ಬರ್ತಾರೆ. ಆಫೀಸ್ ಒಳಗೆ ಎಂಟ್ರಿ ಕೊಟ್ಟಾಗ ಅವರು ನಿಮಗೆ ಕೆಲಸ ಬೇಕು ಅಂತಂದರೆ 14 ಲಕ್ಷ ರೂಪಾಯಿ ಕೊಡಬೇಕು, ನಿನ್ನ ಹೊರದೇಶಕ್ಕೆ ಕಳಿಸ್ತೀವಿ ಕೆನಡಾಕ್ಕೆ ಅಂತ ಹೇಳ್ತಾರೆ.